ಹಾಯ್ ಹಲೋ ಎಲ್ಲರೂ, welcome back to my YouTube channel. So ಇವತ್ತು ಅಣ್ಣಯ್ಯ ಸೀರಿಯಲ್ ಪ್ರೋಮೋ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋದಾದರೆ, ಸೊ ಈ ಕಡೆ ಅಣ್ಣಯ್ಯ ಸೀರಿಯಲಲ್ಲಿ ತನ್ನ ತಂಗಿ ರಾಣಿ ಮದುವೆ ಮಾಡಬೇಕಂತ ಶಿವು ಇಲ್ಲಿ ತುಂಬ ಅಂದರೆ ತುಂಬ ಕಾತುರದಿಂದ ಹಂಗೆ ಖುಷಿ ಸಂತೋಷ ಎಲ್ಲ ಕೂಡ ತುಂಬಿಕೊಂಡಿದೆ. ಆದರೆ ಈ ಕಡೆ ಒಂದು ಕಡೆ ಪಾರು ಇಲ್ಲಿ ಶಿವು ಅವರ ಅಮ್ಮನ್ನ ಕರ್ಕೊಂಡ್ಬಂದು ಈ ರಾಣಿ ಮದುವೆಯಲ್ಲಿ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿರ್ತಾಳೆ. ಅದು ಕೂಡ ಸಕ್ಸಸ್ ಆಗುತ್ತೆ. ಸೊ ಏನಾಗುತ್ತೆ ಏನಂತ ಇವತ್ತಿನ ಫುಲ್ ವಿಡಿಯೋದಲ್ಲಿ ನೋಡೋದಾದರೆ, ಸೊ ಈ ಕಡೆ ಮಾ ಬರ್ತಾನೆ, ಈ ಕಡೆ ರಾಣಿ ಮದುವೆ ಆಗೋ ಹುಡುಗ ಬರ್ತಾನೆ. ಬರಬೇಕು ಮಹಾರ ಬರಬೇಕು ಮಹಾರಾಜರು ಮಹಾರಾಜರು ರಾಣಿ ಮದುವೆ ಆಗೋಕ್ಕೆ ಬರಲೇಬೇಕು, ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ಇಲ್ಲಿ ದೇವರ ಹತ್ರ ಇರೋವಂಥ ಕೊ ದೇವರ ಮುಂದಿಟ್ಟಿರುವಂಥ ಕೊಳಲು ತೊಗೊಂಬಂದು ಇಲ್ಲಿ ಮಹಾರಾಜ ರಾಜನಿಗೆ ಕೊಡ್ತಾರೆ. ಇದನ್ನು ತೊಗೊಂಡು ನೀನು ಏನಾದರೂ ಅನ್ಕೋ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಈ ಮದುವೆ ಆಗಬೇಕಂದ್ರೆ ಇಲ್ಲಿ ಗರುಡ ಅನ್ನೋ ದೇವರು ಪ್ರತ್ಯಕ್ಷ ಆಗಬೇಕು ಅಂತ ಇಲ್ಲಿ ಗುರುಗಳು ಹೇಳ್ತಾರೆ. ಆದರೆ ಅದನ್ನು ಇಟ್ಕೊಂಡು ಎಷ್ಟೊತ್ತು ಆದರೂ ಕೂಡ ಅಲ್ಲಿ ಗರುಡ ಗರುಡ ಪಕ್ಷಿ ಬರೋದೇ ಇಲ್ಲ. ಸೊ ಆಗ ಈ ಕಡೆ ಪುರೋಹಿತರು, ಅಯ್ಯೋ ಇಷ್ಟೊತ್ತಾದರೂ ಗರುಡ ಪಕ್ಷಿ ಬರ್ತಾನೆ ಇಲ್ವಲ್ಲ, ಏನೋ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಬರಬೇಕಿತ್ತು ಇಷ್ಟೊತ್ತಿಗೆ ಅಂತ ಇಲ್ಲಿ ಗುರುಜಿ ಹೇಳ್ತಾರೆ. ಸೊ ಆವಾಗ ಈ ಕಡೆ ಶಿವು ಏನಂತಾನೆ ಅಂದರೆ, ಏನಾಯ್ತು ಪುರೋಹಿತ್ರೆ, ಏನಾದರೂ ಆಗ್ತಿದೆಯಾ, ಏನಂತ ಗೊತ್ತಾಗ್ತಿಲ್ಲ, ಯಾಕೆ ಈ ರೀತಿ ಇದ್ದೀರಾ ಅಂತಾರೆ. ಎಲ್ಲ ಇಷ್ಟೊತ್ತಿಗೆ ಪೂಜೆ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಿಗೆ ಗರುಡ ಪಕ್ಷಿ ದೇವ್ರ ರೂಪದಲ್ಲಿ ಬರಬೇಕಿತ್ತು, ದೇವ್ರ ರೂಪದಲ್ಲಿ ಗರುಡ ಪಕ್ಷಿ ಬರಬೇಕಿತ್ತು, ಆದರೆ ಇನ್ನೂ ಬಂದಿಲ್ಲ, ಏನೋ ಅಪಶಕುನ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ರೆ ಪುರೋಹಿತರೆ ನೀವು ಅಂತ ಇಲ್ಲಿ ಶಿವು ಕೇಳ್ತಾನೆ. ಹೌದು, ಇಲ್ಲಿ ಏನೇ ಶುಭ ಕಾರ್ಯ ನಡೆಯೋದು ಕೂಡ ಅದಕ್ಕೆ ಅಸ್ತು ಅನ್ನೋಕ್ಕೆ ಈ ದೇವರು ಪ್ರತ್ಯಕ್ಷವಾಗಿ ಬರದೇ ಇದ್ದರೂ ಒಂದು ಪಕ್ಷಿಯಾಗಿ ಗರುಡ ಪಕ್ಷಿಯಾಗಿ ಬಂದೇ ಬರ್ತಾರೆ ಅಂತ ಇಲ್ಲಿ ದೇವರು ಗುರುಜಿ ಹೇಳ್ತಾರೆ. ಸೊ ಆವಾಗ ಶಿವು, ಅಯ್ಯೋ ಅದು ಬಂದಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತಾರೆ. ಈ ಮದುವೆಯಲ್ಲಿ ಏನೋ ಆಘಾತ ಆಗುತ್ತೆ, ಏನೋ ಎಡವಟ್ಟಾಗುತ್ತೆ ಅಂತಲೇ ಅರ್ಥ ಅಂತ ಇಲ್ಲಿ ಗುರು ಗುರುಗಳು ಹೇಳಿದ ತಕ್ಷಣ ಸೊ ಈ ಕಡೆ ಶಿವುಗೆ ತುಂಬ ಟೆನ್ಷನ್ ಆಗುತ್ತೆ. ಅಯ್ಯೋ ಏನು ಹೇಳ್ತಿದ್ದೀರಾ ನೀವು ಅಂತಾರೆ. ಹೌದು ಅಂತ ಹೇಳ್ತಾರೆ. ಸೊ ಈಗ ಆಗ ಶಿವು ಏನು ಮಾಡ್ತಾನೆ ಅಂದರೆ, ಅಮ್ಮಮ್ಮ ಕಾಳಮ್ಮ ಹೇಗಾದರೂ ಮಾಡಿ ಬರೋ ಹಾಗೆ ಮಾಡಮ್ಮ, ನನ್ನ ತಂಗಿ ಮದುವೆಗೆ ಯಾವುದೇ ವಿಘ್ನ ಬರದೇ ಇರೋ ಥರ ನೋಡ್ಕೋ ತಾಯಿ, ದಯವಿಟ್ಟು ನೀನೇನು ಕಾಪಾಡಮ್ಮ ತಾಯಿ, ತಾಯಿ ಇಲ್ದವ್ರಿಗೆ ನೀವೇ ತಾಯಿಯಾಗಿ ನಿಲ್ಲಿ ತಾಯಿ ಅಂತ ಇಲ್ಲಿ ಕಾಳಮ್ಮನ ಹತ್ರ ಬೇಡ್ಕೋತಾ ಇರ್ತಾನೆ ಶಿವ. ಆಗ ಇಲ್ಲಿ ಗರುಡ ಪಕ್ಷಿ ಬರುತ್ತೆ. ಸೊ ಅದನ್ನು ಈ ಪುಟ್ಟಿ ನೋಡ್ಬಿಟ್ಟು ಏನಂತಾಳಂದರೆ, ಅಯ್ಯೋ ಗರುಡ ಪಕ್ಷಿ ಬಂತು, ನಮ್ಮಣ್ಣನ ನಮ್ಮಣ್ಣ ಮ ಚಿಕ್ಕಪ್ಪ ಮದುವೆಗೆ ಏನು ಅಡೆತಡೆ ಇಲ್ಲ, ಗರುಡ ಪಕ್ಷಿ ಬಂತು ನೋಡಿ ಎಲ್ಲಿ ಅಂತ ಹೇಳ್ತಾರೆ. ಹಾಂ ಇವಾಗ ಬಂತು, ಯಾವುದೇ ಅಡಚಡೆ ಅಡೆತಡೆ ಇಲ್ಲದೆ ಈ ಮದುವೆ ಧಾರಾಳವಾಗಿ ನಡೆಯುತ್ತೆ, ಏನು ತಲೆ ಕೆಡಿಸ್ಕೊಬೇಡ ಶಿವು, ನೀನು ಒಳ್ಳೆ ಮನಸ್ಸಿಗೆ ಒಳ್ಳೇದಾಗುತ್ತೆ, ಆ ದೇವರನ್ನೇ ಗರುಡ ಪಕ್ಷಿನ ಕಳಿಸಿದ್ದಾರೆ, ನಿನ್ನ ತಾಯಿನೇ ಈ ಥರ ಮಾಡೋಕ್ಕೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಇನ್ನು ನಾವು ಏನೇ ಕಾರ್ಯ ಮುಂದುವರಿಸ್ಬೋದು ಅಂತ ಹೇಳ್ತಾರೆ. ಹೌದಾ ಪುರೋಹಿತ್ರೆ, ಏನು ಅಡೆತಡೆ ಇಲ್ಲ ತಾನೇ ಅಂತ ಇಲ್ಲಿ ಶಿವು ಕೇಳ್ತಾನೆ. ಇಲ್ಲ ಶಿವು, ಏನೂ ಇಲ್ಲ, ನೀನು ಆರಾಮಾಗಿರು, ಎಲ್ಲ ಮದುವೆನೂ ಶಾಸ್ತ್ರೋಕ್ತವಾಗಿ ಆಗುತ್ತೆ ಅಂತ ಇಲ್ಲಿ ಗುರುಗಳು ಹೇಳ್ತಾರೆ. ಹಾಗೆ ಇಲ್ಲಿ ಪೂಜೆನ ಮುಂದುವರಿಸ್ತಾ ಇರ್ತಾರೆ. ಸೊ ಈ ಕಡೆ ಪಾರುಗಂತೂ ಫುಲ್ ಖುಷಿಯಾಗಿರುತ್ತೆ. ಆದರೆ ಏನು ಮಾಡೋದು, ಅಮ್ಮ ಇಲ್ಲ ಅಂತ ಒಂದು ಬೇಜಾರಾಗಿರುತ್ತೆ. ಈ ಕಡೆ ನಮ್ಮ ರಾಣಿಗಂತೂ ಖುಷಿನೋ ಖುಷಿ, ಪಾಪ ಏನೇನೋ ಸುಳ್ಳು ಹೇಳಿ ಮದುವೆ ಆಗ್ತಿದ್ದಾರೆ, ಏನಾಗುತ್ತೆ ಏನೋ ಈ ಮದುವೆಲಂದ್ರೂ ಫುಲ್ ಥ್ರಿಲ್ಲಿಂಗ್ ಆಗಿದೆ. ಹಾಗೆ ಈ ಕಡೆ ಆಸ್ತಿ ಉಳಿಬೇಕಂತ ಇಷ್ಟೆಲ್ಲ ಮಾಡ್ತಾ ಇರೋರು ಸಖತ್ತಾಗಿ ಸಿಕ್ಕಾಕೋತಾರೆ. ಹಾಗೆ ಇಲ್ಲಿ ಖಂಡಿತವಾಗ್ಲೂ ರಾಜ ಬದಲಾಗಿ ಆಗ್ತಾನೆ, ಹಾಗೆ ರಾಣಿ ಎಲ್ಲರನ್ನೂ ಬಗ್ಗಿಸಿ ಇರ್ತಾಳೆ ಅಂತ ನನ್ನ ಅನಿಸಿಕೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.